Hi hello friends, Sushma ಅಡುಗೆ ಮನೆಗೆ ಸ್ವಾಗತ.
friends, ಮನೆಯಲ್ಲಿ
ಇವತ್ತು ಬೆಳ್ಳುಳ್ಳಿ ರೈಸ್ ಮಾಡ್ತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ರೈಸ್ ಮಾಡೋಕ್ಕೆ ಈ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ಸ್ವಲ್ಪ ಪುದೀನ ಸೊಪ್ಪು, ಒಂದು ಅರ್ಧ ನಿಂಬೆಹಣ್ಣು, ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಖಾರದ ಪುಡಿ.
ಪುಡಿ, ಮಸಾಲ,
ಬೇಕಾದರೆ ಗರಂ ಮಸಾಲ ಹಾಕ್ಕೊಬೋದು, ಇಲ್ಲಾಂದರೆ ಪರವಾಗಿಲ್ಲ. ಇಲ್ಲ ಸ್ವಲ್ಪ ಅರಶಿನ. ಓಕೆ ಫ್ರೆಂಡ್ಸ್, ಈಗ ಬಾಣಲಿ ಇಟ್ಕೊಂಡಿದ್ದೀನಿ, ಗ್ಯಾಸ್ ಅಂಟಿಸ್ಕೊಳ್ಳೋಣ. ಮತ್ತು ಸ್ವಲ್ಪ ಎಣ್ಣೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈಗ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನೂ ಮತ್ತು ಜೀರಿಗೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಬಿಸಿಯಾಗಿದೆ, ಮತ್ತು ಸಾಸಿವೆ ಮತ್ತು ಜೀರಿಗೆ ತೊಗೊಂಡಿದ್ದೀನಿ, ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಮತ್ತು ಅದರ ಜೊತೆಯಲ್ಲಿ ನಾವು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ ಇದೆಯಲ್ವ, ಇದು ಶುಂಠಿ ಹಾಕ್ಕೊಂಡು ಫ್ರೈ ಮಾಡೋಣ. ಈಗ ಶುಂಠಿನೂ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಜಿಂಜರ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಫ್ರೈ ಮಾಡ್ಕೊಬೇಕು, ಅದು ಹಸಿ ವಾಸನೆ ಹೋಗೋವರೆಗೂ. ಆಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕಬೇಕು. ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗೋ ಥರ ಫ್ರೈ ಮಾಡ್ಕೋಬೇಕು. ಇದೇನು ಜಾಸ್ತಿ ಫ್ರೈ ಆಗೋದು ಬೇಡ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಬೆಳ್ಳುಳ್ಳಿ ಮತ್ತು ಫ್ರೈ ಮಾಡಿಕೊಂಡ್ರೆ ಸಾಕು. ಮೊದಲೇ ಜಜ್ಜಿ ಇಟ್ಕೊಂಡಿರಬೇಕು. ಅದಕ್ಕೇ ಸ್ವಲ್ಪ ಅರಿಶಿನ ಹಾಕಬೇಕು. ಮತ್ತು ನಮಗೇನಾದರೂ ಬೇಕಾದರೆ ಗರಂ ಮಸಾಲ ಹಾಕ್ಕೊಬೋದು, ಇಲ್ಲ ಅಂದರೆ ಖಾರದ ಪುಡಿ ನಮಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಕೊಳ್ಳೋಣ. ನಾನು ಒಂದು 2 ಸ್ಪೂನ್ ಹಾಕ್ತಾಯಿದ್ದೀನಿ, ಚಿಕ್ಕ ಸ್ಪೂನಲ್ಲಿ 2 ಸ್ಪೂನ್ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಇಷ್ಟೇ ಫ್ರೆಂಡ್ಸ್, ರೆಡಿ ಆಯಿತು ಬೆಳ್ಳುಳ್ಳಿ ರೈಸ್. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ಮನೇಲಿ. ಈಗ ಮಳೆ ಬೇರೆ ತುಂಬ ಬೀಳ್ತಾ ಇದೆ, ಜಾಸ್ತಿ ನೆಗಡಿ ಕೆಮ್ಮು ಎಲ್ಲ ಬರುತ್ತೆ ಮಕ್ಳಿಗೂ. ಇದು ರೈಸ್ ಮಾಡ್ಕೊಡೋದ್ರಿಂದ ಬೇಗನೂ ಆಗುತ್ತೆ, ಟಿಫನ್ಗೂ ತುಂಬ ಬೇಗ ಆಗುತ್ತೆ, ಚೆನ್ನಾಗಿರುತ್ತೆ. ಮತ್ತು ಇದು ಅಷ್ಟೇ ಫ್ರೆಂಡ್ಸ್, ಆಯಿತು ಮಸಾಲೆ, ಇದು ಗೊಜ್ಜು ರೆಡಿ ಆಯಿತು ಬೆಳ್ಳುಳ್ಳಿ ರೈಸ್ದು. ಈಗ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅನ್ನ ಪೂರ್ತಿ ಮಿಕ್ಸ್ ಮಾಡಲ್ಲ, ಸ್ವಲ್ಪ ಗೊಜ್ಜು ಸಪ್ರೇಟಾಗಿ ಎತ್ತಿಟ್ಕೊಬೇಕು.
ಸ್ವಲ್ಪ ಗೊಜ್ಜು ಎತ್ತಿಕೊಂಡು ಬೇಕಾದರೆ ಮತ್ತೆ ಮಿಕ್ಸ್ ಮಾಡ್ಕೋಬೋದು, ಫಸ್ಟೇ ಮಿಕ್ಸ್ ಮಾಡೋದು ಬೇಡ. ಆಮೇಲೆ ನಾನೇನೀಗ ಸೋನಾ ಮಸೂರಿ ಅಕ್ಕಿ ತೊಗೊತಾ ಇಲ್ಲ, ಈಗ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಹಾಕ್ಕೊತೀನಿ ಬಾಣಲಿಗೆ. ನಾನು ರೇಷನ್ ಅಕ್ಕಿ ಯೂಸ್ ಮಾಡ್ತಿರೋದು, ತುಂಬಾ ಚೆನ್ನಾಗಿರುತ್ತೆ, ನೀವು ಸಹ ಟ್ರೈ ಮಾಡಿ. ಈ ರೇಷನ್ ಅಕ್ಕಿನೂ ತುಂಬ ಚೆನ್ನಾಗಿದೆ, ಸೋನಾ ಮಸೂರಿಗಿಂತ ಇನ್ನೂ ಟೇಸ್ಟ್ ಕೊಡುತ್ತೆ, ಉದುರುದ್ರಾಗೂ ಇರುತ್ತೆ, ತುಂಬ ತಿನ್ನೋಕ್ಕೂ ಟೇಸ್ಟಿಯಾಗೂ ಇರುತ್ತೆ. ನೀವು ಒಂದು ಸತಿ ತಿಂದು ಟ್ರೈ ಮಾಡಿ, ಮನೆಯಲ್ಲಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಈ ಕೋಲ್ಡ್ ವೆದರ್ಗೂ ತುಂಬಾ ಚೆನ್ನಾಗಿರುತ್ತೆ. ಅನ್ನ ನೀವು ಆರಿಸ್ಬಿಟ್ಟು ಹಾಕೊಬೋದು, ಇಲ್ಲ ಬಿಸಿ ಬಿಸಿನೂ ಹಾಕೊಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಗಮ್ ಅನ್ನುತ್ತೆ ಫ್ರೆಂಡ್, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಸೀಸ್ಬಾರ್ದು, ಅಷ್ಟು ಬಿಟ್ಟರೆ ಸೂಪರ್ ಟೇಸ್ಟ್ ಇರುತ್ತೆ. ಎಲ್ಲರೂ ಪ್ಲೀಸ್ ಟ್ರೈ ಮಾಡಿ ಮನೆಯಲ್ಲಿ. ಅದು ಒಂದು, ಮತ್ತು ಕೋಲ್ಡ್ ಇರೋರಿಗೆ ತುಂಬಾ ಒಳ್ಳೆಯದಿದು. ಈಗ ಥಂಡಿಗಾಲ ಬೇರೆ, ಮಳೆ ಜಡಿ ಇಟ್ಕೊಂಡಿದ್ಯಲ್ವಾ, ಕೋಲ್ಡ್ ಆಗಿರೋರ್ಗು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಿಕ್ಸ್ ಮಾಡಿದಾದಮೇಲೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಮತ್ತು ನಿಂಬೆಹಣ್ಣಿನ ರಸ ನಿಮಗೆ ಬೇಕಾದರೆ ಯೂಸ್ ಮಾಡ್ಕೊಬೋದು, ಇಲ್ಲ ಅಂದರೂ ಪರವಾಗಿಲ್ಲ. ಇದನ್ನು ಮೊಸರು ಜೊತೆಲೂ ತಿನ್ಬೋದು, ಹಂಗೇನೋ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅರ್ಧ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ರೆಡಿ ಆಯಿತು ಬೆಳ್ಳುಳ್ಳಿ ರೈಸ್. ತುಂಬ ಚೆನ್ನಾಗಿರುತ್ತೆ, ತಿಂದು ನೋಡಿ ಒಂದು ಸತಿ. ಇದಕ್ಕೇನು ಇಲ್ಲ ಅಂದರೂ ನಾವು ಇಷ್ಟು ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು ಅಂತ ಏನಿಲ್ಲ, ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಬೇರೆ ಬೆಳ್ಳುಳ್ಳಿ, ಖಾರದ ಪುಡಿ, ಸ್ವಲ್ಪ ಎಣ್ಣೆ ಇದ್ದರೆ ಸಾಕು, ಸೂಪರಾಗಿ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಗೋಯ್ತು, ರೆಡಿ ಆಯಿತು. ಈಗ ನನ್ನ ಮಗನಿಗೆ ಹಾಕ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಾವು ಅನ್ನಕ್ಕೆ ಉಪ್ಪು ಹಾಕಿರೋದ್ರಿಂದ ಇದಕ್ಕೇನು ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಬೇಕಾದರೆ ನಾವು ಉಪ್ಪು ಹಾಕೊಬೋದು, ಸಾಲ್ಟೇಜ್ ಇದ್ದರೆ. ಅನ್ನಕ್ಕೆ ಹಾಕಿದರೆ ಸಾಕು, ಇದಕ್ಕೇನು ಗೊಜ್ಜಿಗೇನು ಹಾಕೋಷ್ಟು ಅವಶ್ಯಕತೆ ಇಲ್ಲ. ರೆಡಿ ಆಯಿತು. ನೀವು ತಿನ್ನಿ, ಟೇಸ್ಟ್ ಹೆಂಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಬಾಯ್. ಹೇಗಿದೆ ಲೋಚನ್?
ಚೆನ್ನಾಗಿದೆ.
ಬೆಳ್ಳುಳ್ಳಿ ರೈಸ್ ಫ್ರ್ಯಾಂಕಾಗಿ ಹೇಳು, ಅಯ್ಯೋ ಕ್ಲಿಯರಾಗಿ ಹೇಳು ಹೆಂಗಿದೆ ಅಂತ. ಚೆನ್ನಾಗಿದ್ರೆ ಚೆನ್ನಾಗೈತೆ, ಇಲ್ಲಾಂದರೆ ಇಲ್ಲ ಅಂತೇಳು.
ನೀಟಾಗೈತೆ. ನೀಟಾಗೈತೆ.
ಚೆನ್ನಾಗೈತಾ?
ಹ್ಞೂ.
ತಿನ್ಬೋದಾ?
ಹ್ಞೂ.
ಸೂಪರಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಬಾಯ್ ಹೇಳು.
ಬಾಯ್.